Hi friends, welcome to my channel Bhuvan World. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಸ್, ಇವತ್ತು ನಮ್ಮ ಫ್ಯಾಮಿಲಿ ಫುಲ್ಲು ಮಂದಾರಗಿರಿ ಹಿಲ್ಸ್ಗೆ ಹೋಗ್ತಾ ಇದ್ವಿ. ಇದು ತುಮಕೂರು ಮತ್ತು ಬೆಂಗಳೂರು ಹೈವೇನಲ್ಲಿ ಸಿಗುವಂಥ Mandaragiri hills. ತುಂಬ ಚೆನ್ನಾಗಿದೆ ನೋಡೋಕ್ಕೂ ಕೂಡ, ಒಂದು ಒಳ್ಳೆ ಪ್ಲೇಸು ಅಂತ ಹೇಳ್ಬಿಟ್ಟು ಎಲ್ಲರೂ ಹೊರಟಿದ್ವಿ. ನೋಡಿ, ನೋಡ್ತಾ ಇರ್ಬೋದು. ಹಾಗೆ ಒಂದು ಮಾವಿನಕಾಯಿ ತಗೊಂಡು ಎಲ್ಲರೂ ತಿಂದ್ಕೊಂಡು ಬೆಟ್ಟದ ಮೇಲೆ ಹೋಗಿ ಬರೋಣ ಫಸ್ಟು ಅಂತ ಹೇಳಿ ಹೋಗ್ತಾಯಿದ್ವಿ. ಇದು ಬಂದು ಜೈನ್ ಟೆಂಪಲ್ಲು, ಬಟ್ ತುಂಬ ಚೆನ್ನಾಗಿದೆ ವ್ಯೂ ನೋಡೋಕ್ಕೂ ಕೂಡ. ಅವತ್ತು ತುಂಬ ಬಿಸಿಲಿತ್ತು, ಆದರೂ ಕೂಡ ನಾವು ಎಲ್ಲರೂ ಹೋಗಿದ್ವಿ. ಇಲ್ಲಿ ಬೆಟ್ಟನೂ ಹತ್ಬೋದು, ಚಾನ್ಸ್ ಇದೆ ಬೆಟ್ಟ ಹತ್ತಕ್ಕೆ. ಬೆಟ್ಟ ಹತ್ತಕ್ಕಾಗಲ್ಲ, ಬಿಸಿಲು ಅಥವಾ ವಯಸ್ಸಾಗಿರೋರು, ಚಿಕ್ಕ ಮಕ್ಕಳೆಲ್ಲ ಇದ್ದರೆ ಹತ್ತು ಕಡೆಯಿಂದ ರೋಡ್ ಕೂಡ ಇದೆ, ಡೈರೆಕ್ಟು ನಾವು ಬೆಟ್ಟದ ಮೇಲಕ್ಕೇ ಹೋಗ್ಬೋದು. ನಾವೆಲ್ಲರೂ ಬರೋದು ಅಪರೂಪ, ಬೆಟ್ಟದ ಮೇಲೆ ಹತ್ಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಬೆಟ್ಟ ಹತ್ತುತ್ತಾ ಇದ್ವಿ. ತುಂಬ ದಿನಗಳಾಗಿತ್ತು ಬೆಟ್ಟ ಎಲ್ಲ ಹತ್ತಿ, ಹಂಗಾಗಿ ನಾವೆಲ್ಲರೂ ಬೆಟ್ಟ ಹತ್ಕೊಂಡೇ ಹೋಗ್ತಿದ್ವಿ. ಏನಿಲ್ಲ, ನಾರ್ಮಲಾಗಿ ಇರುತ್ತೆ. ಬೆಟ್ಟದಲ್ಲೇನೇ ಮೆಟ್ಲುಗಳು ಕೊರೆದಿರ್ತಾರೆ, ಸ್ಟೆಪ್ಸ್ ಎಲ್ಲ ಇರುತ್ತೆ, ಹತ್ಕೊಂಡು ಆರಾಮಾಗಿ. ಏನಪ್ಪ ಅಂತ ಹೇಳಿದ್ರೆ, ಬಿಸಿಲಿರೋದ್ರಿಂದ ಸ್ವಲ್ಪ ಸುಸ್ತಾಗುತ್ತೆ ಅನ್ನೋದೊಂದು ಬಿಟ್ಟರೆ ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಮೋಡ ಇತ್ತು, ಒಂದು ಸ್ವಲ್ಪ ತಂಪಾಗಿತ್ತು ವಾತಾವರಣ ಅಂದರೆ ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ನೋಡ್ತಾ ಇರ್ಬೋದು, ನಾವೆಲ್ಲ ಹತ್ಕೊಂಡು ಹೋಗ್ತಾಯಿದ್ವಿ, ವ್ಯೂ ಎಲ್ಲ ಎಂಜಾಯ್ ಮಾಡಿಕೊಂಡು. ನೋಡಿ, ಇನ್ನೂ ಅರ್ಧ ಬೆಟ್ಟ ಹತ್ತಿದ್ದೀವಿ, ಆಗಲೇ ವ್ಯೂ ತುಂಬ ಚೆನ್ನಾಗಿತ್ತು, ಚೆನ್ನಾಗಿತ್ತು ನೋಡೋಕ್ಕೆ ಮಾತ್ರ. ಇದು ಬಂದು ಜೈನ ಧರ್ಮದ ಒಂದು ದೇವಸ್ಥಾನ ಆಗಿರುತ್ತೆ. ಇಲ್ಲಿ ಸ್ಟಾರ್ಟಿಂಗ್ ಟೈಮ್ ಬಂದು ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಓಪನ್ ಮಾಡ್ತಾರೆ, ಎಂಡಿಂಗು ಏಯ್ಟ್ ಪಿ ಎಮ್ಗೆ ಕ್ಲೋಸ್ ಮಾಡ್ತಾರೆ. ಎಲ್ಲ ಅಲ್ಲೇ ಹಾಕಿದ್ರು ಬೋರ್ಡ್ಸ್, ಅದೆಲ್ಲ ನೋಡಿಕೊಂಡು. And three thousand nine hundred feet ಇದೆ ಇದು Mandaragiri hills ಅಂದರೆ ಬೆಟ್ಟ ಬಂದು. ನೋಡಿ, ಡೈರೆಕ್ಟು ನಾವು ಮೇಲ್ಗಡೆ ಬಂದ್ವಿ. ಬಂದು ಅಲ್ಲಿ ಈ ಥರ ಇತ್ತು, ತುಂಬ ಚೆನ್ನಾಗಿತ್ತು. ಫೋಟೋ ತಕ್ಕೊಳ್ಳೋಕ್ಕೆ, ವೀಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲಿ ಪೇ ಮಾಡಬೇಕು, ಟ್ವೆಂಟಿ ರುಪೀಸ್ ಪರ್ ಹೆಡ್ ಏನೋ ಇತ್ತು. ಎಲ್ಲರಿಗೂ ಕೂಡ ಪೇ ಮಾಡಿಬಿಟ್ಟು ನಾವು ಹೊರಗಡೆ ಒಳಗಡೆ ಬಂದ್ವಿ. ಅಲ್ಲಿ ಪಕ್ಕದಲ್ಲಿ ಕಾಣ್ತಿರೋ ಕೆರೆ ಬಂದ್ಬಿಟ್ಟು ಮೈದಾಳ ಕೆರೆ ಅಂತ ಹೇಳ್ಬಿಟ್ಟು, ಅದೇ ಅದು ಕೂಡ ಮಂದಾರಗಿರಿ ಹಿಲ್ಸ್ಗೆ ಸಂಬಂಧಪಟ್ಟಿದೆ. ಅದು ಕಡೆ ಕೂಡ ಹೋಗ್ಬೋದು, ಬಟ್ ನಾವು ಹೋಗಿರಲಿಲ್ಲ ಕೆರೆ ಹತ್ರ. ಜಸ್ಟ್ ಇಲ್ಲಿ ಬೆಟ್ಟದ ಮೇಲ್ಗಡೆ ಬಂದು ಇಲ್ಲಿ ದೇವಸ್ಥಾನ ನೋಡಿಕೊಂಡು ಬಂದ್ವಿ. ಯಾರೆಲ್ಲ ಈ ಪ್ಲೇಸ್ಗೆ ವಿಸಿಟ್ ಮಾಡಿದ್ದೀರಾ ಪ್ಲೀಸ್ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ಪ್ಲೇಸು, ಹೋಗಿ ಬರ್ಬೋದು. ಇದು ಬಂದು ದೇವಸ್ಥಾನ, ಜೈನ್ ಟೆಂಪಲ್ಲು. ಜೈನ ಟೆಂಪಲಲ್ಲಿ ಹೇಗೆ ಅಂತ ಹೇಳಿದ್ರೆ, ಜಾಸ್ತಿ ಹೂವಿಂದು ಅಲಂಕಾರ ಮಾಡಿರಲ್ಲ, ತುಂಬ ಸಿಂಪಲ್ಲಾಗಿ ಅಲಂಕಾರ ಮಾಡಿರ್ತಾರೆ, ಬಟ್ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಮತ್ತು ಇಲ್ಲಿ ಕಾಲೆಲ್ಲ ಫುಲ್ಲು ಸುಟ್ಟೋಗ್ತಾ ಇತ್ತು. ಅಲ್ಲಿ ವೈಟ್ ಕಲರ್ದು ಪೇಂಟ್ ಮಾಡಿದರು, ಬಟ್ ಅಲ್ಲಿ ತುಂಬ ತಂಪಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಬಂದ್ವಿ ನಾವು ಬಂಡೆ ಹತ್ರ ಬಂದ್ವಿ. ಅಂದರೆ ವ್ಯೂ ನೋಡೋಣ, ಎಂಜಾಯ್ ಮಾಡೋಣ, ಮತ್ತು ರೀಲ್ಸು ಫೋಟೋಸ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಬಂದ್ವಿ. ನೋಡ್ತಾ ಇರ್ಬೋದು, ಆಕಾಶನೇ ನಮ್ಮ ಕೈಯಲ್ಲಿದೆ ಅನ್ನೋ ರೀತಿಯೇ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿತ್ತು ಬೆಟ್ಟದ ಮೇಲೆ ಕೂಡ.
ಮಕ್ಕಳಿಗೆ ರಜೆ ಇರುತ್ತೆ ಅಥವಾ ವೀಕೆಂಡ್ ಪ್ಲ್ಯಾನಿಂಗ್ ಎಲ್ಲಾದರೂ ಹೋಗಬೇಕು ಹತ್ರದಲ್ಲೇ ಇದ್ದು ಇರೋ ಪ್ಲೇಸಸ್ಗೆ ಅಂತ ಹೇಳಿದಾಗ ನಾವು ಇಲ್ಲಿಗೆ ವಿಸಿಟ್ ಮಾಡಿ ಪ್ಲೇಸ್ನ ಎಂಜಾಯ್ ಮಾಡಿಕೊಂಡು ಬರಬಹುದು. ಆವತ್ತು ಸಂಡೇ ಆಗಿದ್ದರಿಂದ ತುಂಬ ಅಂದರೆ ತುಂಬ ಜನನೇ ಇದ್ದರು. ವೀಕ್ ಡೇಸಲ್ಲಿ ಅಷ್ಟೊಂದು ಜನ ಇರಲ್ಲ, ವೀಕೆಂಡಲ್ಲಿ ತುಂಬ ಜನ ಇರ್ತಾರೆ. ತುಂಬ ಚೆನ್ನಾಗೂ ಇರುತ್ತೆ ನೋಡೋಕ್ಕೆ ಕೂಡ. ಆ್ಯಂಡ್ ಪಕ್ಕನೇ ಅಲ್ಲಿ ಒಂದು ಪುಟ್ಟದಾಗಿ ಒಂದು ಕೆರೆ ಥರ ಇತ್ತು. ಅಲ್ಲೋಗಿ ಎಲ್ಲರೂ ಕೂಡ ಕಾಲು ಕೈ ತೊಳ್ಕೊಂಡು ಮತ್ತು ಅಲ್ಲೇ ಒಂದು ಸ್ವಲ್ಪ ಫೋಟೋ ಕ್ಲಿಕ್ ಮಾಡಿಕೊಂಡು ಬಂದ್ವಿ. ಇಲ್ಲಿ ಬೆಟ್ಟದ ಮೇಲೆ ಮತ್ತು ಕೆಳಗಡೆ ಎರಡು ಕಡೆಯೂ ಕೂಡ ಜೈನ ದೇವಾಲಯಗಳು ಮತ್ತು ಸ್ತೂಪಗಳಿವೆ. ಮತ್ತು ಸ್ಪೆಷಲಾಗಿ ಮತ್ತು ಗುರು ಮಂದಿರ ಮತ್ತು ಎಂಬತ್ತೊಂದು ಅಡಿ ಎತ್ತರದ ದೇವಾಲಯ ಕೂಡ ಹೌದು. ಮತ್ತು ನಾವಿಲ್ಲಿ ಎಲ್ಲ ಬೆಟ್ಟ ಎಲ್ಲ ಹತ್ಕೊಂಡೋಗಿ ಅಲ್ಲಿ ಫೋಟೋ ಕ್ಯಾಪ್ಚರ್ ಮಾಡಿಕೊಂಡು ಬಂದ್ವಿ. ಹಾಗೆ ಕೆಳಗಡೆ ನಡ್ಕೊಂಡು ಬರ್ತಾಯಿದ್ವಿ. ನಮ್ಮ ಪಾಪುನೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿತ್ತು. ಆ್ಯಂಡ್ ನೆಕ್ಸ್ಟು ಎಲ್ಲ ಕೆಳಗಡೆ ಬಂದು ಅಲ್ಲಿ ಎಲ್ಲ ಕೂತ್ಕೊಂಡು ಚಿರುಮುರಿ ಮತ್ತು ಬೇರೆ ಬೇರೆ ಚಾಟ್ಸ್ ಎಲ್ಲ ತಿಂದ್ಕೊಂಡು ನಾವು ಅಲ್ಲಿ ನವಲ್ ನವಿಲುಗರಿ ಆಕೃತಿ ಇರುವಂಥ ಒಂದು ದೇವಾಲಯಕ್ಕೆ ಹೊರಟ್ವಿ. Picock hills ಅಂತಲೂ ಕೂಡ ಇದನ್ನು ಕರೀತಾರೆ. ನೋಡ್ತಾ ಇರ್ಬೋದು, ಎದುರಿಗೆ ಕಾಣ್ತಿರೋದು ಒಂದು ಗೊಮ್ಮಟೇಶ್ವರ ಪ್ರತಿಮೆ ಒಂದು ನಿಲ್ಲಿಸಿದ್ರು. ಅದನ್ನು ಕೂಡ ನೋಡಿಕೊಂಡು ಮಂದರಗಿರಿ ಅಂತ ಹೇಳ್ಬಿಟ್ಟು ದೊಡ್ಡದಾಗಿ ಬರೆದಿದ್ರು ಹಿಲ್ಸ್ ಮೇಲೆ, ಅದನ್ನು ಕೂಡ ನೋಡಿಕೊಂಡು ಬಂದ್ವಿ. ಫೋಟೋ ಕ್ಯಾಪ್ಚರ್ ಮಾಡ್ಕೊಳಕ್ಕೆಲ್ಲ ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಆನೆ ಇತ್ತು, ಅಂದರೆ ಆನೆ ಪ್ರತಿಷ್ಠಾಪನೆ ಮಾಡಿದ್ರು. ಅದನ್ನು ನೋಡಿಕೊಂಡು ತುಂಬ ಗ್ರೀನರಿ ಆಗಿತ್ತು. ಒಂದು ಪಾರ್ಕ್ಗೆ ಹೇಗೆ ನಾವು ಹೋಗ್ತೀವಲ್ವ, ಪಾರ್ಕ್ ಹೆಂಗಿರುತ್ತೆ ಆ ಥರದಲ್ಲಿ ಇಲ್ಲಿ ದೇವಸ್ಥಾನ ಇತ್ತು, ಜೈನ್ ಟೆಂಪಲ್ಲು. ನೋಡ್ತಾ ಇರ್ಬೋದು ನೀವು ಇವಾಗ. ಇದು ಬಂದು ಪಿಕಾಕ್ ಹಿಲ್ಸಲ್ಲಿ ಒಂದು ದೇವಸ್ಥಾನ. ಅಂದರೆ ಇದು ಒಂದು ನವಿಲುಗರಿ ಆಕೃತಿಯಲ್ಲೇ ಇದೆ, ನೋಡ್ತಾ ಇರ್ಬೋದು. ಸುತ್ತಮುತ್ತ ಫುಲ್ಲು ಗ್ರೀನರಿಯಾಗಿ ಹಸ್ರಾಗಿತ್ತು. ಯಾಕೆಂದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಗ್ರೀನರಿ ಆಗಿತ್ತು. ಮತ್ತು ಒಳಗಡೆ ಮೊಬೈಲ್ಸ್ ಏನೂ ಅಲೋ ಇರಲಿಲ್ಲ. ಅಂದರೆ ಒಳಗಡೆ ಗೌತಮ ಬುದ್ಧ ಮತ್ತು ಜೈನ್ ಟೆಂಪಲಲ್ಲಿ ಯಾರೆಲ್ಲ ಬರ್ತಾರೆ ಅವ್ರದ್ದು ಕೆಲವು ಫೋಟೋಸು ಮತ್ತು ಕೆಲವು ಜೀವನ ಚರಿತ್ರೆಗಳನ್ನೆಲ್ಲ ಹಾಕಿದರು. ಅದಕ್ಕೆ ಅದಕ್ಕೆ ಜಾಸ್ತಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಆ್ಯಂಡ್ ನೆಕ್ಸ್ಟು ನಾವೆಲ್ಲ ಬಂದು ಗ್ರೀನರಿ ಅಂದರೆ ತಂಪಾಗಿರೋ ಕಡೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ ಸ್ವಲ್ಪ ಹೊತ್ತು. ಇನ್ನೂ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಫೋಟೋಸ್ ಎಲ್ಲ ತಕ್ಕೊಂಡು ಕೂತಿದ್ವಿ.
ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫೋಟೋ ತೊಗೊಂಡಿರೋದನ್ನ ನಾನು ಲಾಸ್ಟಿಗೆ ಆ್ಯಡ್ ಮಾಡ್ತೀನಿ, ನೋಡಿ.